ಶ್ರೀ ತಾಯಿ ಪಾರ್ವತಿ ಮಕ್ಕಳ ಬಳಗ ಲಕ್ಷ್ಮೇಶ್ವರ ಅತ್ಯಂತ ವಿಜೃಂಭಣೆಯಿಂದ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದೆ ಮತ್ತು ಬಳಗದ ಅಂಗಸಂಸ್ಥೆಗಳಂತಹ PSBD girls high school ಮತ್ತು ಸಂಸ್ಕೃತ ಪಾಠಶಾಲೆಗಳ ಸುವರ್ಣ ಮಹೋತ್ಸವ ಕೂಡ ನೆರವೇರ್ತಾ ಇದೆ. ನಾಳೆಯ ದಿನ ಮುಂಜಾನೆ 10 ಗಂಟೆಯಿಂದ 2 ಗಂಟೆವರೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯವಾದಂಥ ಮೆರವಣಿಗೆಯನ್ನು ರೂಪಕಗಳೊಂದಿಗೆ ಮತ್ತು ಅತ್ಯಂತ ವ್ಯವಸ್ಥಿತವಾಗಿ ಮಕ್ಕಳೊಂದಿಗೆ ನಾವು ಸಹಸ್ರಾರು ವಿದ್ಯಾರ್ಥಿಗಳು, ಸಹಸ್ರಾರು ಹಳೆಯ ವಿದ್ಯಾರ್ಥಿಗಳು, ನಗರದ ನಾಗರಿಕರು, ಎಲ್ಲ ನೂರಾರು ಸಿಬ್ಬಂದಿ ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಮಧ್ಯಾಹ್ನ 4 ಗಂಟೆಗೆ STPMB ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಜೊತೆಗೆ ರವಿವಾರ ದಿವಸ ನಮ್ಮ ಕರ್ನಾಟಕದ ಅತ್ಯುನ್ನತ ಶಿಕ್ಷಣ ಸಂಸ್ಥೆಗಳನ್ನ ನಡೆಸಿ ಇದೀಗ ಲೋಕಸಭಾ ಸಂಸದರಾದಂತಹ ದಾವಣಗೆರೆಯ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ತಮ್ಮ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಮೆರುಗನ್ನು ತರಲಿದ್ದಾರೆ. ಜೊತೆಗೆ ಇಡೀ ಕಾರ್ಯಕ್ರಮಕ್ಕೆ ಭಗವಂತನ ರೂಪದಲ್ಲಿ ರಂಭಾಪುರಿ ಜಗದ್ಗುರುಗಳು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆಗಮಿಸಿ ಅಮೃತ ಮಹೋತ್ಸವವನ್ನು ಉದ್ಘಾಟಿಸ್ತಾ ಇದ್ದಾರೆ. ಜೊತೆಗೆ ನೂರಾರು ಬೆಂಗಳೂರಿನಿಂದ ಹಿಡಿದು ಬೀದರ್ವರೆಗೆ ಸಾವಿರಾರು ಹಳೆಯ ವಿದ್ಯಾರ್ಥಿಗಳು, ವಿಶೇಷವಾಗಿ ಶ್ರೀಮತಿ PSBD ಬಾಲಿಕೆಯರ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ಕೂಡ ಬರ್ತಾ ಇದ್ದಾರೆ. ಸೋಮವಾರ ದಿವಸ ಕೂಡ ಬೊಮ್ಮಾಯಿಯವರು, ಸನ್ಮಾನ್ಯ ಲೋಕಸಭಾ ಸದಸ್ಯರಂತಹ ಮಾಜಿ ಮುಖ್ಯಮಂತ್ರಿಗಳಂತಹ ಬೊಮ್ಮಾಯಿಯವರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಈಗಿನ ಚಂದ್ರು ಲಮಾಣಿ ಮಾನ್ಯ ಶಾಸಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ರಾಮಕೃಷ್ಣ ದೊಡ್ಡಮನಿಯವರು ಮಾಜಿ ಶಾಸಕರು, ರಾಮಣ್ಣ ಲಮಾಣಿ ಮಾಜಿ ಶಾಸಕರು ಮತ್ತು ನಗರದ ಗಣ್ಯಮಾನ್ಯರಾದಂತಹ ಮಾಜಿ ಶಾಸಕರು ಅಂತಹ ಶ್ರೀಯುತ ಗಂಗಣ್ಣವರು, ಮಹಾನ್ ಶೆಟ್ಟರವರು, ಶ್ರೀಮಾನ್ GS ಗಡ್ಡದಿರ್ಮಠವರ ನೇತೃತ್ವದಲ್ಲಿ ನಾವು 3 ದಿನಗಳ ಕಾರ್ಯಕ್ರಮವನ್ನು ನಮ್ಮ ಬಳಗದ ಆಡಳಿತ ಮಂಡಳಿಯ ತಾಯಂದಿರು ಏರ್ಪಡಿಸಿದ್ದಾರೆ. ಹೆಣ್ಣೊಂದು ಕಲಿತರೆ ಶಾಲೆ ತೆರೆದಂತೆ, ಇದು ಹಳೆಯ ಗಾದೆ. ಆದರೆ ಹೆಣ್ಣು ಮಕ್ಕಳೇ ಶಾಲೆ ತೆರೆದರೆ ಪ್ರತಿ ಹೆಣ್ಣು ಕೂಡ ಕಲಿಯುತ್ತಾರೆ, ತಮ್ಮ ಸ್ವಾವಲಂಬಿ ಜೀವನ ನಡೆಸುತ್ತಾರೆ ಅನ್ನೋದಕ್ಕೆ ನಮ್ಮ ತಾಯಿ ಪಾರ್ವತಿ ಮಕ್ಕಳ ಬಳಗ ಸಂಕೇತವಾಗಿದೆ ಅನ್ನೋದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಜೊತೆಗೆ ಇದೀಗ ನಮ್ಮ ಈ ಸುವರ್ಣ ಮಹೋತ್ಸವ ಆಚರಿಸ್ತಾ ಇದ್ದಂತಹ PSBD ಬಾಲಿಕೆಯರ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಂತಹ ಜಡ್ಡಿ ಲಮಾಣಿಯವರು, ನಿವೃತ್ತ ದೈಹಿಕ ನಿರ್ದೇಶಕರಂತಹ ಶ್ರೀ ಸುರೇಶ್ ಕೊಡ್ಲಿಯವರು, ನಿವೃತ್ತ ಉಪನ್ಯಾಸಕರಂತಹ ನಿಂಗಪ್ಪ ತಳಳ್ಳಿಯವರು, ನಾವೆಲ್ಲರೂ ಸೇರಿ ನಮ್ಮ ಎಲ್ಲ ಸಿಬ್ಬಂದಿಯ ಪರವಾಗಿ ವಿಶೇಷವಾದಂತಹ ಸ್ವಾಗತವನ್ನು ಕೋರಲಿಕ್ಕೆ ತುಂಬ ಖುಷಿ ಅನ್ನಿಸ್ತದೆ. ದಯವಿಟ್ಟು ಬನ್ನಿ, ನಿಮ್ಮ ಮಕ್ಕಳನ್ನು ಕರೆತನ್ನಿ. ಮತ್ತು ನನಗೊಂದು ವಿಶ್ವಾಸ ಇದೆ, ಲಕ್ಷ್ಮೇಶ್ವರದ ಪ್ರತಿ ಮನೆಯಲ್ಲಿ ಕೂಡ ನಮ್ಮ ಪಾರ್ವತಿ ಮಕ್ಕಳ ಬಳಗದಲ್ಲಿ ಕಲಿತಂಥ ವಿದ್ಯಾರ್ಥಿ ಇದ್ದಾನೆ. ಹೀಗಾಗಿ ಇಡೀ ನಗರವೇ ನಾಳೆ ತೋಟದ ದೇವರ ಮಠದಲ್ಲಿ ಸೇರುತ್ತದೆ ಎನ್ನುವ ವಿಶ್ವಾಸದಿಂದ ತಾಯಿ ಪಾರ್ವತಿ ಮಕ್ಕಳ ಬಳಗದ ತಾಯಿಯಂದಿರು ಏರ್ಪಡಿಸಿದ್ದಾರೆ. ಪ್ರತಿದಿನ ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸುಮಾರು 8,000 ಜನ ಸೇರ್ತಕ್ಕಂತಹ ದೊಡ್ಡ ಪೆಂಡಾಲನ್ನು ಕೂಡ ಹಾಕಲಾಗಿದೆ. ಈ ನೀವು ನೋಡ್ಬೋದು, ಈ ವೇದಿಕೆಯನ್ನು ಕೂಡ ಭವ್ಯವಾದಂಥ ವೇದಿಕೆ ಇದೆ. ಹೀಗಾಗಿ ನಮ್ಮ ಲಮಾಣಿ ಸರು, ನಮ್ಮ ಕೊಡ್ಲಿ ಸರು, ತಳ್ಳಳ್ಳಿ ಸರು ಜೊತೆಗೆ ನಮ್ಮ ಬಳಗದ ಎಲ್ಲ ಸಿಬ್ಬಂದಿಯ ಪರವಾಗಿ ನಿಮ್ಮೆಲ್ಲರಿಗೂ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ದಯವಿಟ್ಟು ಬನ್ನಿ ಪ್ಲೀಸ್. ನಮಸ್ತೆ.